ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ಪಿ ಕೆ ಎಲ್ ನ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ, ನಿನ್ನೆ ಮ್ಯಾಚ್ ನೋಡಿದ ನಂತರ ಯಾವ ರೀತಿ ಕ್ರೇಜಿಯಾಗಿ ಕಾಣಿಸ್ಕೊಳ್ತಿದೆ, ಅದೇ ರೀತಿಯಾಗಿ ಒಂದು ಸ್ಲಾಟ್ ಎರಡು ಟೀಮ್ ನ ನಡುವೆ ಪೈಪೋಟಿ ಇರೋದಂತಾನೆ ಹೇಳ್ಬೋದಾಗಿದೆ. ಅದು ಯಾವ್ಯಾವ ಟೀಮ್ಗೆ ಪೈಪೋಟಿ ಇರೋದು, ಅದೇ ರೀತಿ ಯಾವ ಟೀಮ್ ಕ್ವಾಲಿಫೈ ಆಗ್ಬೋದು ಮತ್ತೆ ಯಾವ ಸ್ಲಾಟ್ ಅಲ್ಲಿ ಕ್ವಾಲಿಫೈ ಆಗ್ಬಹುದು ಅನ್ನೋದನ್ನು ಕೂಡ ನಾನು ನಿಮ್ಗೆ ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡೋಂಥ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್ ಟಿ ಹೋಗೋದಾದ್ರೆ ಮೊದಲೇದಾಗಿ ನಿನ್ನೆ ಒಂದೊಂದೇ ಮ್ಯಾಚ್ ಕಡೆ ಹೋಗೋದಾದ್ರೆ, ಎಸ್ ನಿನ್ನೆ ಇಲ್ಲಿ ಮೇಜರ್ ಹಾಕೊಂಡು ದಬಂಗ್ ದಿಲ್ಲಿ ಅಂಡ್ ಹರಿಯಾಣ ಸ್ಟೀಲರ್ಸ್ ಮೊದಲೇದಾಗಿ ಮ್ಯಾಚ್ ಆಗ್ತಾ ಇತ್ತು. ಅಲ್ಲಿ ಹರಿಯಾಣ ಸ್ಟೀಲರ್ಸ್ ಡಾಮಿನೇಟ್ ಮಾಡಕ್ ಬಿಟ್ಟು ದಬಂಗ್ ದಿಲ್ಲಿ. ದಬಂಗ್ ದಿಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಎಲ್ಲಾ ಪ್ಲೇಯರ್ಸ್ ಗಳನ್ನ ರೆಸ್ಟ್ ಕೊಟ್ಕೊಂಡು ಅಲ್ಲಿ ಯಂಗ್ಸ್ಟರ್ಸ್ ಗಳನ್ನ ಹಾಕೊಂಡು ಬಂದಿತ್ತು, ಹೊಸ ಟೀಮ್ ನ ಬಿಲ್ಡ್ ಬಿಲ್ಡ್ ಮಾಡಿತ್ತು. ಅದಕ್ಕಾಗಿ ಹರಿಯಾಣ ಸ್ಟೀಲರ್ಸ್ ಈಸಿಯಾಗಿ ಡಾಮಿನೇಟ್ ಮಾಡಕ್ ಬಿಟ್ರು ಅಂತಾನೆ ಹೇಳ್ಬೋದಾಗಿದೆ ದಬಂಗ್ ದಿಲ್ಲಿ ಮೇಲೆ. ನನ್ನ ಪ್ರಕಾರ ದಬಂಗ್ ದಿಲ್ಲಿಗೆ ಈಸಿ ಆಗೋಯ್ತು. ಅದೇ ರೀತಿ ಪಟ್ನಾ ಪೈರೇಟ್ಸ್ ಕೂಡ ನಿನ್ನೆ ಮ್ಯಾಚ್ ಇತ್ತು, ಪಟ್ನಾ ಪೈರೇಟ್ಸ್ ಕೂಡ ಡಾಮಿನೇಟ್ ವಿಕ್ಟರಿನ ತೆಗೆದುಕೊಂಡಿರೋದಂತಾನೆ ಹೇಳ್ಬೋದಾಗಿದೆ. ಇದರಲ್ಲಿ ನನ್ನ ಪ್ರಕಾರ ಅನ್ನಿಸ್ತಾ ಮಟ್ಟಿಗೆ ದಬಂಗ್ ದಿಲ್ಲಿ ಈ ಅದೇ ರೀತಿ ಪುಣೇರಿ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಫೈಯರ್ ಒನ್ ಆಡೋದಂತ ಹೌದು. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಯಾರ್ಯಾರು ಯಾವ ಸ್ಲಾಟ್ ಅಲ್ಲಿ ಆಟ ಆಡ್ತಾರೆ ಇನ್ನೂ ಕೂಡ ಕನ್ಫರ್ಮ್ ಆಗಲಿಲ್ಲ. ಅದೇ ರೀತಿಯಾಗಿ ತೆಲುಗು ಟೈಟನ್ಸ್ ನಮ್ಮ ಬೆಂಗಳೂರು ಬುಲ್ಸ್ ಇವತ್ತಿನ ಮ್ಯಾಚ್ ಸೋತ್ರು ಕೂಡ ಏನೋ ದೊಡ್ಡ ಇಂಪ್ಯಾಕ್ಟ್ ಏನ ಯಾಕಪ್ಪ ಅಂತ ಹೇಳಿದ್ರೆ ತೆಲುಗು ಟೈಟನ್ಸ್ ಕೂಡ ಮುಗ್ದಿರೋದು, ಹರಿಯಾಣದ್ದು ಕೂಡ ಮುಗ್ದಿರೋದು. ಯು ಮುಂಬಾಗ್ ಒಂದು ಕ್ವಾಲಿಫೈ ಆಗ್ಲಿಕ್ಕೆ ಸ್ವಲ್ಪ ಚಾನ್ಸ್ ಇರೋದು ಟಾಪ್ ಫೋರ್ಗೆ ಏನಾದ್ರು ವಿನ್ ಆದ್ರೆ, ಆಲ್ಮೋಸ್ಟ್ ವಿನ್ ಆದ್ರೆ ಇವತ್ತಿನ ಮ್ಯಾಚ್ ಅಲ್ಲಿ ಗೊತ್ತಾಗುತ್ತೆ. ಯು ಮುಂಬೈ ಏನಾದ್ರು ವಿನ್ ಆದ್ರೆ ಅವರು ಟಾಪ್ ಫೋರ್ಗೆ ಕ್ವಾಲಿಫೈ ಆಗ್ತಾರೆ ನಮ್ಮ ಜೊತೆ ಆಟ ಆಡ್ಲಿಕ್ಕೆ. ನಾವಂತೂ ಹಂಡ್ರೆಡ್ ಪರ್ಸೆಂಟ್ ಆ ಸ್ಲಾಟ್ ಅಲ್ಲಿ ಕನ್ಫರ್ಮ್ ಆಗಿರೋದಂತೂ ಹೌದು. ಇವಾಗ ಮತ್ತೆ ಏನಪ್ಪಾ ಅಂತ ಹೇಳಿದ್ರೆ ನಿನ್ನೆ Patna Pirates one of the dominate ವಿಕ್ಟರಿನ ತೆಗೆದುಕೊಂಡ ನಂತರ ಅಂತೂ ಟಾಪ್ ಅಲ್ಲಿ ಇಲ್ಲಿ ಕಾಣಿಸ್ಕೊಳ್ತಿರೋದಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ನನ್ನ ಪ್ರಕಾರ ತೆಲುಗು ಟೈಟನ್ಸ್ ನ ನಿನ್ನೆ ಸಿಕ್ಕಾಪಟ್ಟೆ ಅಜೀಬಾಗಿ ಸೋಲ್ಸ್ಬಿಟ್ಟದ್ದು ಇಲ್ಲಿ ಪಟ್ನಾ ಪೈರೇಟ್ಸ್. ತೆಲುಗು ಟೈಟನ್ಸ್ ಸಿಕ್ಕಾಪಟ್ಟೆ ಡಾಮಿನೇಟ್ ಮಾಡ್ಕೊಂಡೆ ನಿನ್ನೆ ಸೋತದಂತಾನೆ ಹೇಳ್ಬೋದಾಗಿದೆ. ಬೆಂಗಾಲ್ ವಾರಿಯರ್ಸ್ ಕೂಡ ಸಿಕ್ಕಾಪಟ್ಟೆ ಡಾಮಿನೇಟ್ ಹಾಕೊಂಡು ಸೋತದ್ದು. ನಮ್ಮ ಬೆಂಗಳೂರು ಬುಲ್ಸ್ ಬೆಂಗಾಲ್ನ ಡಾಮಿನೇಟ್ ಮಾಡೋದು, ಅದೇ ರೀತಿ ಪಟ್ನಾ ತೆಲುಗುನ ಡಾಮಿನೇಟ್ ಮಾಡೋದು, ಅದೇ ರೀತಿ ದಬಂಗ್ ಅಂತೂ ನಿನ್ನೆ ಸಿಕ್ಕಾಪಟ್ಟೆ ಅಜೀಬಾಗಿ ಆಟ ಆಡೋದಂತಾನೆ ಹೇಳ್ಬೋದು. ಹರಿಯಾಣ ಸ್ಟೀಲರ್ಸ್ ಅಲ್ಲಿ ಮೇನ್ ಹಾಕೊಂಡು ಶಿವಂ ಪಟಾರೆ ಅವ್ರಿಗೆ ಮೇಜರ್ ಇಂಜುರಿ ಆಗಿರೋದು, ಸಿಕ್ಕಾಪಟ್ಟೆ ಸೀರಿಯಸ್ ಇಂಜುರಿ, ಅವರು ರೂಲ್ಡ್ ಔಟ್ ಆಗುವಂತ ಸಾಧ್ಯತೆ ಇರೋದು ಪಿ ಕೆ ಎಲ್ ನಿಂದನೇ. ಇವಾಗ ಏಳು ಸ್ಲಾಟ್ಗಳು ಫಿಕ್ಸ್ ಹಾಕೊಂಡಿರೋದು, ಕ್ವಾಲಿಫೈ ಆಗಿರೋದು ಪ್ಲೇ ಆಫ್ಸ್ಗೆ. ಅದೇ ರೀತಿ ಒಂದು ಸ್ಲಾಟ್ಗೆ ಎರಡು ಟೀಮ್ ಅಂದ್ರೆ U P Yoddhas and Gujarat Giants ಎರಡು ಟೀಮ್ ನ ನಡುವೆ ಕಾದಾಟ ಇರೋದು. ಆಲ್ಮೋಸ್ಟ್ ಪಟ್ನಾ ಕ್ವಾಲಿಫೈ ಆಗಿರೋದು. ಇವತ್ತು ಗುಜರಾತ್ ಜೈಂಟ್ಸ್ ವಿನ್ ಆದ್ರೂ ಅವ್ರಿಗೇನು ಫರಕ್ ಬೀಳಲ್ಲ. ಮತ್ತೆ ಪಟ್ನಾ ಪೈರೇಟ್ಸ್ ಇವತ್ತು ಒಂದು ಮ್ಯಾಚ್ ಇರೋದ್ರಿಂದ ಏನಾದ್ರೂ ವಿನ್ ಆದ್ರಂತೂ ಪಟ್ನಾ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಫೈ ಆಗುತ್ತೆ. ಪಟ್ನಾದ ಅದ್ರಲ್ಲಂತೂ ಅಯ್ಯನ್ ಅವರು ಅಂಕಿತ್ ಅವರಂತೂ ಒನ್ ಆಫ್ the best ಆಟ ಆಡ್ತಿರೋದಂತಾನೆ ಹೇಳ್ಬೋದಾಗಿದೆ ಪಟ್ನಾ ಪೈರೇಟ್ಸ್ ಪರವಾಗಿ. ಟಾಪ್ ಅಲ್ಲಿ ಅವ್ರ ರೈಡಿಂಗ್ ಡಿಪಾರ್ಟ್ಮೆಂಟ್ ಕಾಣಿಸ್ಕೊಳ್ತಿರೋದಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಪಟ್ನಾಗೆ ಹೆಚ್ಚಿನದಾಗಿ ಚಾನ್ಸಸ್ ಕ್ರಿಯೇಟ್ ಆಗುವಂತ ಸಾಧ್ಯತೆ ಇರೋದು ಅಂತ ಅನ್ನಿಸ್ತಾ ಇರೋದು. Last eighth slot, seventh or eighth slot ಗೆ ಕ್ವಾಲಿಫೈ ಆಗ್ತಾರೆ ಇಲ್ಲಿ ಪಟ್ನಾದವ್ರೆ ನನ್ನ ಪ್ರಕಾರ ಅನಿಸ್ತಾ ಇರೋದು ಪಾಯಿಂಟ್ಸ್ ಟೇಬಲ್ ನೋಡ್ತಾ ಇದ್ರೆ. ಮತ್ತೆ ಆಲ್ಮೋಸ್ಟ್ ನಮ್ಮ ಬೆಂಗಳೂರ್ದು ಕೂಡ ಫಿಕ್ಸ್ ಹಾಕೊಂಡಿದ್ದು. ಆದ್ರೆ ಬೆಂಗಳೂರು ಜೊತೆ ಯಾರು ಆಟ ಆಡ್ತಾರೆ ಇನ್ನು ಕೂಡ ಫಿಕ್ಸ್ ಹಾಕೊಂಡಿಲ್ಲ. ತೆಲುಗು ಅವರು ಆಟ ಆಡ್ತಾರ ಅಥವಾ you Mumba, ಇದು ಎರಡೇ ಟೀಮ್. ತೆಲುಗು ಅವ್ರ ಆಟ, you Mumba win ಆದ್ರೆ ಅವ್ರು ಆಟ ಆಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ತೆಲುಗುನೇ ಆಟ ಆಡ್ತಾರೆ. You Mumba win ಆದ್ರೆ Bengaluru Bulls and U Mumba top four ಅಲ್ಲಿ ಕ್ವಾಲಿಫೈಯರ್ ಬೀಳೋದಂತ ಹೌದು. ಅದು ತೆಲುಗು ಅವರೇ ನಮ್ಗೆ ಬೀಳ್ತಾರೆ. ನನ್ನ ಪ್ರಕಾರ ಯು ಮುಂಬಾದಲ್ಲಿ ಅಜಿತ್ ಚೌಹಾಣ್ ಅವರು ಒನ್ ಆಫ್ the solid ಆಟ ಆಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಯು ಮುಂಬಾದಲ್ಲಿ ಸ್ಟ್ರೆಂತ್ ಅವರು ರೈಡಿಂಗ್ ಅಲ್ಲಿ. ನನ್ನ ಪ್ರಕಾರ ಸಿಕ್ಕಾಪಟ್ಟೆ ಟಫ್ ಅವ್ರು ಕೊಡುವಂತ ಸಾಧ್ಯತೆ ಇರೋದು. ನಮ್ಮ ಬೆಂಗಳೂರು ಬುಲ್ಸ್ ಆಲ್ಮೋಸ್ಟ್ ಇಲ್ಲಿ ಏಳೇ ಮ್ಯಾಚ್ ನ ಸೋತಿರೋ, ಏಳರಲ್ಲಿ ನಾಲ್ಕು ಟೈ ಬ್ರೇಕರ್ ಆಟ ಆಡಿರೋದು, ನಾಲ್ಕು ಆಲ್ಮೋಸ್ಟ್ ನಾಲ್ಕರಲ್ಲಿ ಒಂದು ಮೂರಂತೂ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗುವಂತ ಮ್ಯಾಚ್ ಎಷ್ಟಾಗ್ತಿತ್ತು, ಇಪ್ಪತ್ತಾರು ಪಾಯಿಂಟ್ಸ್. ಇಲ್ಲಿ ದಬಂಗ್ ದಿಲ್ಲಿ ಅಂಡ್ ಪುನೇರಿ ಅಷ್ಟೇ ನಾವು ಲೆವೆಲ್ ಬರ್ತೀವಿ. ಪುನೇರಿನೇ ಎರಡು ನಮ್ ಜೊತೆ ಟೈ ಬ್ರೇಕರ್ ನ ಹೊಡೆದಿರೋದು, ಅದೇ ರೀತಿ you Mumba ಒಂದು ಹೊಡೆದಿರೋದು, ಇಲ್ಲಿ ಎಲ್ಲರಿಗೂ ಕೂಡ ಪಟ್ನದವರು ಒಂದು ಹೊಡೆದಿರೋದು, ಎಲ್ಲದೂ ಆಲ್ಮೋಸ್ಟ್ ವಿನ್ ಆಗುವಂತ ಸಾಧ್ಯದಲ್ಲಿ ಸದ್ಯ ಅದ್ರಲ್ಲಿ ಬಂದ್ಕೊಂಡು ನಮ್ಮ ಬೆಂಗಳೂರು ಸೋತದಷ್ಟೇ ಬಿಟ್ರೆ ಇಲ್ಲಿ ಪಾಯಿಂಟ್ಸ್ ಟೇಬಲ್ ನೋಡ್ತಾ ಇದ್ರೆ ಇದೆ ಇದೇ ಇದೇ ರೀತಿ ಅನಿಸ್ತಾ ಇರೋದು. ಲಾಸ್ಟ್ ಒಂದ್ ಸ್ಲಾಟ್ ಗೆ ಪುನೇರಿ, ದಬಂಗ್, ಬೆಂಗಾಲ್, ಬೆಂಗಳೂರು, ತೆಲುಗು, ಹರಿಯಾಣ, you Mumba, Jaipur ಏಳು ಸ್ಲಾಟ್ ಫಿಕ್ಸ್ ಆಗಿ ಎಂಟನೇದು ಅದೇ ರೀತಿ ಪಟ್ನಾನೆ ಕ್ವಾಲಿಫೈ ಆಗತ್ತೆ. ತಮಿಳ್ ಅಂಡ್ ಬೆಂಗಾಲ್ ಆಲ್ಮೋಸ್ಟ್ ಒಪ್ಷಲ್ ಹಾಕೊಂಡೆ ಅವರು ರೂಲ್ಡ್ ಔಟ್ ಆಗಿರೋದು, ಅಂದ್ರೆ ಎಲಿಮಿನೇಟ್ ಆಗಿರೋದು ಅಂತಾನೆ ಹೇಳ್ಬೋದು P K L twelfth season ಇಂದ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ಪಿ ಕೆ ಎಲ್ ನಲ್ಲಿ ಯಾರು ಕ್ವಾಲಿಫೈ ಆಗ್ಬೋದು, ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಲಾಟ್ ಯಾವ ರೀತಿ ಫಿಕ್ಸ್ ಹಾಕೊಂಡಿರೋದು, ಯಾರ ಜೊತೆ ಆಟ ಆಡ್ತಾರೆ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.